ಬದುಕು ನೀನಂತೆ ಇಲ್ಲ, ಬದುಕು ನಾಲ್ಕೇ ದಿನ, ಅದು ತಿರುಗ್ತಾ ಇರ್ತದೆ. ಈ ಭೂಮಿಯ ಮೇಲೆ ಯಾರೂ ಸಹ ಶಾಶ್ವತ ಆಗಿರೋಕೆ ಸಾಧ್ಯನೇ ಇಲ್ಲ. ಈ ಭೂಮಿ ಮೇಲೆ ಯಾವುದೂ ಶಾಶ್ವತವಲ್ಲ ಎಂಬುದನ್ನು ಲೇಖಕರು ಈ ಹಾಡಿನ ಮುಖಾಂತರ ತುಂಬ ಅದ್ಭುತವಾಗಿ ನಿರೂಪಿಸಿದ್ದಾರೆ. ಈ ಭೂಮಿ ಮೇಲೆ ಹೇಗೆ ಬದುಕಬೇಕು, ಈ ಭೂಮಿಯ ಮೇಲೆ ನಾವು ಯಾವ ರೀತಿ ಬದುಕಬೇಕೆಂದು ತುಂಬ ಅಚ್ಚುಕಟ್ಟಾಗಿ ನಿರೂಪಿಸಿರುವಂಥ ಒಂದು ಹಾಡು. ಈ ಭೂಮಿ ಬಣ್ಣದ ಬುಗುರಿ, ಈ ಭೂಮಿ ಬಣ್ಣದ ಬುಗುರಿಯಂತೆ ತಿರುಗುತ್ತಾನೆ ತಿರುಗುತ್ತಿರುತ್ತದೆ ತಿರುಗುತ್ತಿರುತ್ತದೆ. ಆದರೆ ಈ ತಿರುಗುತ್ತಿರುವಂಥ ಭೂಮಿಯನ್ನ ಶಿವನೇ ತಾನು ಚಾಟಿಯಾಗಿ ಬುಗುರಿಯನ್ನು ಆಡಿಸ್ತಾ ಇರ್ತಾನೆ. ಬುಗುರಿ ಎಷ್ಟೇ ಜೋರಾಗಿ ತಿರುಗಿದರೂ ನಿಲ್ಲಲೇಬೇಕಲ್ವೇ? ನಮ್ಮ ಬಾಳು ಅಷ್ಟೇ, ನಮ್ಮ ಜೀವನನೂ ಅಷ್ಟೇ. ಎಷ್ಟೇ ವೇಗವಾಗಿ ಹೋಗ್ತಾ ಇದ್ರು ಒಂದಲ್ಲ ಒಂದು ದಿನ ನಿಲ್ಲಲೇಬೇಕು, ಒಂದು ದಿನ ಅದು ನಿಲ್ಲಲೇಬೇಕು. ಹಾಗಾಗಿ ಈ ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲವೂ ಕ್ಷಣಿಕ. ಹಾಗಾದರೆ ನಾವು ಯಾವ ರೀತಿ ಬದುಕನ್ನು ಮಾಡ್ಕೋಬೇಕು, ಯಾವ ರೀತಿ ಬದುಕನ್ನು ನಡೆಸಬೇಕು? ಇರುವಾಗ ತಂದೆಯ ಪ್ರೀತಿಯನ್ನು ಹಾಗೂ ತಾಯಿಯ ಋಣವನ್ನು ತೀರಿಸುವ ಕೆಲಸ ಮಾಡಬೇಕು. ಈ ಭೂಮಿ ಮೇಲೆ ನಿಜವಾದ ದೇವರು ಎಂದರೆ ತಾಯಿ. ಕಣ್ಣಿಗೆ ಕಾಣುವ ದೇವರು ಅನ್ನೋದಿದ್ರೆ ಅದು ತಾಯಿ. ಹಾಗಾಗಿ ಅವರ ಅವರಿಗೆ ಸಂತೋಷವಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ತಂದೆ ತಾಯಿಯ ಜೊತೆಗೆ ನಮಗೆ ಸರಿದಾರಿಯನ್ನು ತೋರಿಸುವಂಥ ಗುರುಗಳು, ಸುಖವಾದ ಭಾಷೆಯನ್ನು ಹೇಳ್ಕೊಡುವಂಥ ಗುರುಗಳು ಯಾವುದು? ಗುರು ಎಂದರೆ ನಮ್ಮ ಸಂಸ್ಕೃತಿನೇ ನಮಗೆ ಗುರುವಾಗಿರಬೇಕು. ನಾವು ನಡೆಯುವಂಥ ದಾರಿ, ನುಡಿಯುವಂಥ ಮಾತು, ನಮ್ಮ ಸಂಸ್ಕೃತಿಯೇ ನಮ್ಮ ಗುರು ಆಗಬೇಕು ಅನ್ನೋದನ್ನು ಇಲ್ಲಿ ಹೇಳಲಾಗ್ತಿದೆ. ಜೀವನದಲ್ಲಿ ಮಗುವಿನಂತೆ ಮುಗ್ಧನಾಗಿ, ಸದಾ ಹಸನ್ಮುಖಿಯಾಗಿ, ಮನಸ್ಸಿನಲ್ಲಿ ಸದಾ ನಗುತ್ತಾ ಕಾಲವನ್ನು ಕಳಿಬೇಕಾಗಿದೆ. ಹೇಗೆ ಅಂದರೆ ಇರುವುದರಲ್ಲೇ ಇದ್ದದರಲ್ಲೇ ನಗುತ್ತಾ ಸಂತೋಷವಾಗಿರಬೇಕೆಂಬುದು ಈ ಹಾಡಿನ ಸಾರಾಂಶ. ಏಕೆಂದರೆ ತಿರುಗುತ್ತಿರುವ ಭೂಮಿಯನ್ನು ಏನಾದರೂ ಚಾಟಿಯಿಂದ ತಿರುಗಿಸಿದಂಥ ಆ ಶಿವ ನಿಂತ ಮೇಲೆ ಅದರ ಕಾರ್ಯ ಮುಗೀತು. ನಮ್ಮ ಜೀವನನೂ ಅಷ್ಟೇ ತಿರುಗ್ತಾ ಇದೆ, ವೇಗವಾಗಿ ತಿರುಗ್ತಾ ಇದೆ, ಒಂದಲ್ಲ ಒಂದು ದಿನ ನಿಂತೋಗುತ್ತೆ. ಹಾಗಾಗಿ ಆ ನಿಲ್ಲುವ ಮೊದಲು ಇರುವಷ್ಟು ದಿನ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ಜೊತೆಯಲ್ಲಿ ಬದುಕನ್ನು ತುಂಬ ಸಂತೋಷವಾಗಿ ಕಳಿಬೇಕು ಅನ್ನೋದು ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ ಎಂಬ ಒಂದು ಹಾಡಿನ ತಾತ್ಪರ್ಯ. ಮಕ್ಕಳೇ, ಧನ್ಯವಾದಗಳು.
ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ. ಸುಖವಾದ ಭಾಷೆಯ ಕಲಿಸೋ, ಸರಿಯಾದ ದಾರಿಗೆ ನಡೆಸೋ, ಸಂಸ್ಕೃತಿಯೇ ಗುರುವು ಕಣೋ. ಮರೆತಾಗ ಜೀವನ ಪಾಠ, ಕೊಡುತ್ತಾರೆ ಚಾಟಿಯ ಏಟ, ಕಾಲ ಕ್ಷಣಿಕ ಕಣೋ. ಓ ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಮರಿಬೇಡ ಮಗುವಿನ ನಗುವ, ಕಳಿಬೇಡ ನಗುವಿನ ಸುಖವ, ಭರವಸೆಯೇ ದೈವ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ನೋಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀನಿದರ ಭೇಟಿ ಕಣೋ.